ಪ್ರಸ್ತುತ ನಡೆಯುತ್ತಿರುವ ಹದಿನೆಂಟನೇ ಐಪಿಎಲ್ ಆವೃತ್ತಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ಮೊದಲೆರಡು ಪಂದ್ಯಗಳನ್ನ ಸೋತು ಮೂರನೇ ಪಂದ್ಯದಲ್ಲಿ ಜಯ ಸಾಧಿಸುವ ಮೂಲಕ ಅಂಕಪಟ್ಟಿಯಲ್ಲಿ ಗೆಲುವಿನ ಖಾತೆ ತೆರೆದಿದೆ. ಭಾರತದ ಮಾಜಿ ಕ್ರಿಕೆಟಿಗ ದಂತಕತೆ ರಾಹುಲ್ ದ್ರಾವಿಡ್ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಕೋಚ್ ಆಗಿ ಮುನ್ನಡೆಸುತ್ತಿದ್ದು, ಟೂರ್ನಿ ಆರಂಭಕ್ಕೂ ಮುನ್ನ ಆದ ಗಾಯದ ಕಾರಣ ವೀಲ್ಚೇರ್ ಬಳಸಿ ಸದ್ಯ ಶಸ್ತ್ರಚಿಕಿತ್ಸೆಯಾಗಿದ್ರೂ ಸಹ ಮೈದಾನಕ್ಕಿಳಿದು ತಮ್ಮ ಕರ್ತವ್ಯ ನಡೆಸುತ್ತಿದ್ದಾರೆ. ಹೀಗಿರುವಾಗ ambati rayudu ರಾಹುಲ್ ದ್ರಾವಿಡ್ ವೀಲ್ ಚೇರ್ ಬಳಸಿದ್ದರ ಕುರಿತು ನಾಲಿಗೆ ಹರಿಬಿಟ್ಟಿದ್ದಾರೆ. ಮಾತಿನ ಮೇಲೆ ಹಿಡಿತವಿರದೆ ಈ ಹಿಂದೊಮ್ಮೆ ಕೆವಿನ್ ಪೀಟರ್ಸನ್ ಬಾಯಿಂದ ಜೋಕರ್ ಅನಿಸ್ಕೊಂಡಿದ್ದ ರಾಯುಡು ಇದೀಗ ದ್ರಾವಿಡ್ ಬಗ್ಗೆ ಮಾತಾಡಿ ಕ್ರಿಕೆಟ್ ಪ್ರಿಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವಿನ ಪಂದ್ಯದ ವೇಳೆ ಕಾಮೆಂಟ್ರಿ ಮಾಡ್ತಿದ್ದ ರಾಯುಡು ದ್ರಾವಿಡ್ ಅವರಿಗೇನಾಯ್ತು, ಮೈದಾನದಲ್ಲಿ ವೀಲ್ ಚೇರ್ ಬಳಸಲು ಅನುಮತಿ ಇದೆಯಾ ಅಂತ ಹೇಳಿಕೆ ನೀಡೋ ಮೂಲಕ ಮತ್ತೊಮ್ಮೆ ಟ್ರೋಲ್ ಮೆಟೀರಿಯಲ್ ಆಗಿದ್ದಾರೆ. ಪ್ರಸ್ತುತ ನಡೆಯುತ್ತಿರುವ ಹದಿನೆಂಟನೇ ಐಪಿಎಲ್ ಆವೃತ್ತಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ಮೊದಲೆರಡು ಪಂದ್ಯಗಳನ್ನ ಸೋತು ಮೂರನೇ ಪಂದ್ಯದಲ್ಲಿ ಜಯ ಸಾಧಿಸುವ ಮೂಲಕ ಅಂಕಪಟ್ಟಿಯಲ್ಲಿ ಗೆಲುವಿನ ಖಾತೆ ತೆರೆದಿದೆ. ಭಾರತದ ಮಾಜಿ ಕ್ರಿಕೆಟಿಗ ದಂತಕತೆ ರಾಹುಲ್ ದ್ರಾವಿಡ್ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಕೋಚ್ ಆಗಿ ಮುನ್ನಡೆಸುತ್ತಿದ್ದು, ಟೂರ್ನಿ ಆರಂಭಕ್ಕೂ ಮುನ್ನ ಆದ ಗಾಯದ ಕಾರಣ ವೀಲ್ಚೇರ್ ಬಳಸಿ ಸದ್ಯ ಶಸ್ತ್ರಚಿಕಿತ್ಸೆಯಾಗಿದ್ರೂ ಸಹ ಮೈದಾನಕ್ಕಿಳಿದು ತಮ್ಮ ಕರ್ತವ್ಯ ನಡೆಸುತ್ತಿದ್ದಾರೆ. ಹೀಗಿರುವಾಗ ambati rayudu ರಾಹುಲ್ ದ್ರಾವಿಡ್ ವೀಲ್ ಚೇರ್ ಬಳಸಿದ್ದರ ಕುರಿತು ನಾಲಿಗೆ ಹರಿಬಿಟ್ಟಿದ್ದಾರೆ. ಮಾತಿನ ಮೇಲೆ ಹಿಡಿತವಿರದೆ ಈ ಹಿಂದೊಮ್ಮೆ ಕೆವಿನ್ ಪೀಟರ್ಸನ್ ಬಾಯಿಂದ ಜೋಕರ್ ಅನಿಸ್ಕೊಂಡಿದ್ದ ರಾಯುಡು ಇದೀಗ ದ್ರಾವಿಡ್ ಬಗ್ಗೆ ಮಾತಾಡಿ ಕ್ರಿಕೆಟ್ ಪ್ರಿಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡಗಳ ನಡುವಿನ ಪಂದ್ಯದ ವೇಳೆ ಕಾಮೆಂಟ್ರಿ ಮಾಡ್ತಿದ್ದ ರಾಯುಡು ದ್ರಾವಿಡ್ ಅವರಿಗೇನಾಯ್ತು, ಮೈದಾನದಲ್ಲಿ ವೀಲ್ ಚೇರ್ ಬಳಸಲು ಅನುಮತಿ ಇದೆಯಾ ಅಂತ ಹೇಳಿಕೆ ನೀಡೋ ಮೂಲಕ ಮತ್ತೊಮ್ಮೆ ಟ್ರೋಲ್ ಮೆಟೀರಿಯಲ್ ಆಗಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.